ಸಿನಿಮಾ ಕನಸು ಹೊತ್ಕೊಂಡು ಹೋದಿ, ಅಲ್ಲಿ ಯಾರು ಪರಿಚಯ ಇಲ್ಲ, ಕರೆ ಹೇಳ್ತೀನಿ. ಹುಬ್ಬಳ್ಳಿ ರೈಲ್ವೆ ಸ್ಟೇಷನ್ ಇದು 50:49 ಎಷ್ಟೋಯ್ತು ಅವಾಗ ಪ್ಯಾಸೆಂಜರ್ ಟ್ರೈನು 5:20ಕ್ಕೆ ಬಿಡ್ತಿತ್ತು. ಆ ಟ್ರೈನ್ಗೆ ಹೋದೆ, ಬೀಳದೆ, ಎಲ್ಲಿ ಹೋಗ್ಬೇಕಂತ ಗೊತ್ತಿಲ್ಲ. ನಾನು ಸುಮ್ಮನೆ ಹೋಟ್ಲು ಅಲ್ಲಿ ಇಲ್ಲಿ ಕೇಳ್ಕೊಂಡು ಹೋದೆ ಕೆಲಸ. ಆದ್ರೆ ಮೊದಲು ಹೋಟ್ಲಲ್ಲಿ ಮಾಡಿದ ಎಕ್ಸ್ಪೀರಿಯನ್ಸ್ ಅಲ್ಲ, ಚೂರು ಅದೊಂದು ಧೈರ್ಯ ಇತ್ತು. ಎಲ್ಲಿ ಹೋಟ್ಲ್ನಾಗ ಕೇಳಿದ್ರೆ ಯಾರಾದ್ರು ಕೊಟ್ಟ ಕೊಡ್ತಾರೆ, ಒಂದು ಬಿಟ್ಟು ನಾಲ್ಕು ಹೋಟೆಲ್ ಕೇಳಿದ್ರೆ ಕರೆ ಹೌದು ಬೈತಿರ್ತ ಕರೆ.
ಕಮೆಂಟ್ಸ್ ಎಲ್ಲ ನೋಡಿದೇನ್ರಿ ನಿಮ್ಗೆ, ವಿಡಿಯೋನ ಹಾಕಂಗಿಲ್ಲ ನೀವು ಲಘು ಲಘು ಅಂತ ಹೇಳಿ ಬೈತಿರ್ತಾರೆ ಜನ ನೀವು.
ಅದರ ಕಾರಣ ಹೇಳ್ಬಿಡ್ತಾನೆ ನೋಡ್ರಿ. ಅವಾಗ ಅಂತಿದ್ದೆ, ನನ್ನ ತಿಂಗಳ ಬೈಕ್ ಕಟ್ಟು ಕಂತು ಕಟ್ಟೋಷ್ಟು ಬಂದ್ರೆ ಸಾಕು ಅಂತಿದ್ದೆ ನಾನು.
ನಮಸ್ಕಾರ ರೀ ಕರ್ನಾಟಕದ ಮಂದಿಗೆ, ನಾನು ನಿಮ್ಮ ಸಿಂಪಲ್ ಸಿದ್ದು. ಇವತ್ತು ನಮ್ಮ ಜೊತೆ ಒಬ್ಬ ಯೂಟ್ಯೂಬರ್ ಅದಾರ್ರಿ. ಅವ್ರನ್ನ ಯೂಟ್ಯೂಬರ್ ಅಂತ ಹೇಳಿ ಕರೆದ್ರೆ ತಪ್ಪಾಕೈತಿ. ಯಾಕಂತಂದ್ರ ಇವರು ಸಮಾಜವನ್ನ ತಿದ್ದುವಂತ ಕೆಲಸ ಮಾಡಾಕ್ತಾರೆ. ನೀವು ಉಡಾಳ್ ಮೆಂಬರ್ ಅನ್ನುವಂಥ ವಿಡಿಯೋಗಳನ್ನ ನೋಡಿರ್ಬೇಕು. 100ಕ್ಕಿಂತ ಅಧಿಕ ಎಪಿಸೋಡ್ಗಳನ್ನ ಮಾಡ್ಯಾರ. ಆ ಪ್ರತಿಯೊಂದು ಎಪಿಸೋಡ್ ಹಿಂದನೂ ಒಂದೊಂದು ಮೆಸೇಜ್ ಬಿಟ್ಟು ಹೋಗ್ಯಾರ್ರಿ. ಸೊ ಅವ್ರು ಯಾರು ಅಲ್ಲ, ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಜಗದೀಶ್ ಮೂಕಿ ಅವರು. ಸರ್ ನಮಸ್ಕಾರ ರೀ, ಕಾರ್ಯಕ್ರಮಕ್ಕೆ ಸ್ವಾಗತ ರೀ.
ನಮಸ್ತೆ ಸಿದ್ದು ಅವರೇ, ನಿಮಗೂ ಸ್ವಾಗತ. ಯಾಕಂದ್ರೆ ನಮ್ಮ ಊರಿಗೆ ಬಂದಿದ್ದೀರಿ, ನಮ್ಮನ್ನ ಒಂದೇನೋ ಸಂದರ್ಶನ ಒಂದು ಜನತೆಗೆ ಪರಿಚಯಿಸ್ತಾ ಇದ್ರಿ, ನಿಮಗೂ ಕೂಡ ನಾವು ಸ್ವಾಗತ. ಮತ್ತು ನಿಮ್ಮ ಪ್ರೇಕ್ಷಕ ಪ್ರಭುಗಳಿಗೆ ಅವ್ರಿಗೂ ಕೂಡ ನಾನು ನಮಸ್ಕಾರ ತಿಳಿಸ್ತೀನಿ.
ಓಕೆ ಸರ್, ಹೇಳ್ರಿ ನಿಮ್ಮ ಕುಟುಂಬದ ಹಿನ್ನೆಲೆ ಏನು?
ನಮ್ಮದು ಅಗ್ರಿಕಲ್ಚರ್ ಬೇಸ್ ರೀ, ವ್ಯವಸಾಯ ಆಧಾರಿತ ಕುಟುಂಬ. ಹೊಲ ಐತಿ. ಇವಾಗಲೂ ನಾನು ಕಮ್ತ ಮಾಡ್ತಿರ್ತೀನಿ. ಅಂದರೆ ನಮ್ಮ ತಮ್ಮ ಜಾಸ್ತಿ ಇನ್ವಾಲ್ವ್ ಆಗ್ತಿರ್ತಾನೆ, ನಾನು ಫ್ರೀ ಟೈಮ್ನಾಗ ನಾನು ಹೋಗ್ತಿರ್ತೇನೆ. 3 ಜನ ಅಣ್ಣ ತಮ್ಮರು ನಾವು. ಅಣ್ಣ ನಮ್ಮ TV9 Bagalkot reporter ಅದಂದರೆ ರವಿ ಮುಖಿ ಅಂತೇಳಿ. ನಾನು ನೀವನ್ನಂತೂ ನೋಡಿರ್ತೀರಿ, ಯೂಟ್ಯೂಬರ್ ಅನ್ಕೊಳ್ರಿ, ಒಬ್ಬ ರಂಗಭೂಮಿ ಕಲಾವಿದ ಅನ್ಕೋರಿ. ಅದ್ರ ಜೊತೆಗೆ ಏನೋ ಅಲ್ಪ ಸ್ವಲ್ಪ ಏನೋ ಸಣ್ಣ ಪುಟ್ಟ ನನ್ನ ಶಕ್ತಿ ಇದ್ದಷ್ಟು ಏನೋ ಸೋಷಿಯಲ್ ಸಾಮಾಜಿಕ ವರ್ಕ್ ಮಾಡ್ತಾ ಇರ್ತೇನೆ. ಅದು ಬಿಟ್ಟರೆ ಅಗ್ರಿಕಲ್ಚರ್ ಇಷ್ಟೇ ನಂದು ಹೇಳ್ಬೇಕಂದ್ರೆ. ತಮ್ಮ ಅವನು ಕೂಡ ಈಗ ಪ್ರೆಸೆಂಟ್ ಮೆಂಬರ್ ಏನಿದಾನಲ್ಲ, ಅವ್ನು ನಮ್ಮ ತಮ್ಮ, ಸ್ವಂತ ತಮ್ಮನೇ. ಅವನು ಕ್ಯಾಮ್ರಾ ವರ್ಕ್ ಮಾಡ್ತಾನೆ, ಪ್ಲಸ್ ಇದು ಇಷ್ಟು ನಮ್ಮ ಶಿವರುದ್ರ ಅಂತೇಳಿ.
ಅವ್ರ ಹೆಸರು ರೀ? ಓಕೆ ಓಕೆ
ಅಣ್ಣ ರವಿ, ನಾನು ಜಗದೀಶ್, ತಮ್ಮ ಶಿವರುದ್ರ, 3 ಜನ ನಾವು ಏನೋ ಒಂದೊಂದು ಕ್ಷೇತ್ರದಲ್ಲಿ ಏನೋ ಮಾಡ್ತಾಯಿದ್ದೀವಿ. ಸ್ಟಾರ್ಟಿಂಗ್ ಸ್ವಲ್ಪ ಕಷ್ಟನೇ ಅನುಭವಿಸಿದ್ವಿ ಫ್ಯಾಮ್ಲಿ ಅಂದಾಗ. ಅದೇನು ಕಷ್ಟ ಅಂದಾಗ ಏನು ಕೆಲವೊಬ್ರು ಹೇಳ್ತಿರ್ತಾರೆ ಯಾರೋ ಅನುಭವಿಸ್ತಿರೋ ಕಷ್ಟ, ಆ ಥರ ಅಂತೇನಿಲ್ಲ. ಸ್ಟ್ರಗಲ್ ಪಟ್ಟಿದ್ದಂತೂ ನಿಜ. ಎಜುಕೇಷನ್ 8ನೇ ಕ್ಲಾಸಲ್ಲಿ, ನಾನು 8ನೇ ಕ್ಲಾಸ್ ಇದ್ದಾಗ ನಮ್ಮಪ್ಪ ತೀರ್ಕೊಂಡ್ರು.
ಓಕೆ
ಅಲ್ಲಿಂದ ಚೂರು, ಯಾಕಂದ್ರೆ ನೋಡ್ರಿ, ಯಾರದೇ ಫ್ಯಾಮ್ಲಿ ಇರಲಿ, ಅಪ್ಪ ಅನ್ನೋರು ಇದ್ದಾಗ ಸ್ವಲ್ಪ ಈಸಿ ಇರುತ್ತೆ, ಆ ಕಷ್ಟ ಗೊತ್ತಾಗಲ್ಲ. ಅವ್ರು ತೀರ್ಕೊಂಡಾದ್ಮೇಲೆ ಎಲ್ರಿಗೂ ಸಹಜವಾಗಿ ಕಷ್ಟ ಗೊತ್ತಾಗುತ್ತೆ. ಅದು ನಾವು 8ನೇ ಕ್ಲಾಸ್ ಇದ್ದಾಗ ತೀರ್ಕೊಂಡಾಗ ಸ್ವಲ್ಪ ಎಜುಕೇಷನ್ ಹೆಂಗೆ ಹಾಗೆ ಹೆಂಗೆ ಅಂತ ಹೇಳ್ತು. ಸುಮಾರು ಜನ ಅಂತಿದ್ರು, ಬಿಟ್ಬಿಡ್ರಿ, ಕಲಿತು ಏನು ಮಾಡ್ತೀರಿ ಹಾಗೆ ಹೇಗೆ ಅಂತೇಳಿ. ನಮ್ಮ ಊರಲ್ಲಿ ಆಗಿರ್ಬೋದು, ನಮ್ಮ ರಿಲೇಷನಲ್ಲಿ ಆಗಿರ್ಬೋದು. ಆದ್ರೆ ನಮ್ಮವ್ವರು ಬೇಡ, ನಮ್ಮ ಮಕ್ಕಳು ನಾನು ಯಾವತ್ತೂ ಸಾಲಿ ಬಿಡಿಸಲ್ಲ, ಯಾಕಂದ್ರೆ ಕಷ್ಟ ಹೆಂಗೂ ಬಂದೈತಿ, ಬೇಕಾದಷ್ಟು ಬರಲಿ, ಅವ್ರನ್ನ ಕಲಿಸ್ತೀನಿ ಅಂಥೇಳಿ ನಮ್ಮವ್ರು ಭಾಳ ಶ್ರಮಪಟ್ಟು ಡಿಗ್ರಿ ಮಾಡಿದ್ವಿ ನಾವು. ಅಂದರೆ ನಮ್ಮೂರಲ್ಲಿ ಫಸ್ಟು ಡಿಗ್ರಿ ಆಗಿದ್ದು ನಮ್ಮಣ್ಣ.
okay
ಅಂದರೆ ಆ ಟೈಮಲ್ಲಿ ಏನಿತ್ತು, ಸ್ವಲ್ಪ ಸಣ್ಣ ಹಳ್ಳಿ ಅಲ್ಲ, ಎಜುಕೇಷನ್ಗೆ ಯಾರು ಒತ್ತು ಕೊಡ್ತಿರ್ಲಿಲ್ಲ. ಏನು ಕಲಿತು ಯಾರು ಏನಾಗಿರ್ಬಿಡು, ಯಾರು ಏನಾಗಿರ್ಬಿಡು ಅಂತೇಳಿ. ಆಮೇಲೆ ಎಲ್ಲ ನಾವು ಡಿಗ್ರಿ ಮಾಡಿಕೊಂಡು ಸ್ವಲ್ಪ ಕಷ್ಟಪಟ್ಟು ಏನೋ ಮಾಡ್ಕೊಂಡು, ಮತ್ತು ನಾನು 8ನೇ ಕ್ಲಾಸ್ ಇದ್ದಾಗಲೇ ರಜೆ ಇತ್ತಂದ್ರೆ ಸಾಕು ಹೋಟ್ಲ್ ಕೆಲ್ಸಕ್ಕೆ ಹೋಗ್ಬಿಡ್ತಿದ್ದೆ. ನನ್ನ ಖರ್ಚು, ಶಾಲೆ ಖರ್ಚು ನಾನೇ ತೆಗಿಬೇಕು ಅನ್ನೋ ಒಂದು ಉದ್ದೇಶಕ್ಕೆ ಹಿಂಗೆಲ್ಲ ಮಾಡ್ಕೊಂಡು ಮಾಡಿದ್ವಿ. ಆಮೇಲೆ ಬೆಂಗಳೂರಿಗೆ ಹೋದೆ.
ಬೆಂಗಳೂರು ಜೀವನ ನಿಜ ಹೇಳ್ತೀನಿ, ಅದನ್ನ ಹೇಳ್ತಾ ಹೋದರೆ ಅದೇ ಒಂದು 2-3 ಎಪಿಸೋಡ್ ಆಗ್ಬಿಡ್ತೈತಿ. ಭಾಳ ಸ್ಟ್ರಗಲ್ ಅನ್ನೋಕ್ಕಿಂತ ಬೆಂಗಳೂರು ಭಾಳ ಕಲಿಸುತ್ತೆ. ಎಷ್ಟೋ ಜನ ಬೆಂಗಳೂರು ಹಂಗೆ ಹಿಂಗೆ ಅಂತಾರೆ, ಬಟ್ ಬೆಂಗಳೂರು ನನ್ನ ಪಾಲಿಗೆ ದೇವ್ರಿದ್ದಂಗೆ. ಅಲ್ಲಿಂದ ಕಲ್ಕೊಂಡು ಬಂದಿರೋ ವಿದ್ಯೆನೇ ಇವತ್ತು ನಾನು ಇಲ್ಲಿ ಪ್ರಯೋಗ ಮಾಡ್ತಾ ಇರೋದು.
ಕನಸುಗಳ ನಗರಿ ಅಂತೇಳಿ ಕರೀತಾರೆ ಬಹಳಷ್ಟು ಜನ.
ನಿಜವಾಗ್ಲೂ ಬೆಂಗಳೂರು ಕನಸುಗಳ ನಗರಿ. ಅಲ್ಲಿ ನೀವು ಏನೇ ಮಾಡ್ಬೇಕಂತ ಉದ್ದೇಶ ಇಟ್ಕೊಂಡು ಹೋಗ್ರಿ, ಅದು 100% ನೀವು ಮಾಡ್ತೀರಿ. ಆ ಒಂದು ಇದು ಕಲಿಸುತ್ತೆ, ಅದು ಬುದ್ಧಿ ಕಲಿಸುತ್ತೆ, ತಿದ್ದುತ್ತೆ, ನಮ್ಮಲ್ಲಿರೋ ವೀಕ್ನೆಸ್ಸು, ನಮ್ಮಲ್ಲಿರೋ ಸ್ಟ್ರೆಂತ್ ಎಲ್ಲವನ್ನೂ ತಿಳಿಸುತ್ತೆ ಬೆಂಗಳೂರು. ಅದು ನನ್ನ ಪಾಲಿಗೆ ಬೆಂಗಳೂರು ಅಂತ ವರದಾನ. ಅಲ್ಲಿಂದ ಬಂದಮೇಲೆ ಇಲ್ಲಿ ಊರಾಗ ಮನೆ ಕಟ್ಟೋದಿತ್ತು, ಹಿಂಗೆ ಬಂದೆ. ಇಲ್ಲಿ ಖಾಲಿ ಇರಲಿಲ್ಲ, ಏನೋ ಮಾಡ್ಬೇಕಂತೇಳಿ ಒಂದು ನಾಟಕ ಆಡಿದ್ರೆ ಆಯ್ತು ಅಂತೇಳಿ ನಮ್ಮ ಊರಾಗ. ಅಂದ್ರೆ ನಾನು ಚಿಕ್ಕಂದಲ್ಲಿ 4ನೇ ಕ್ಲಾಸ್ ಇದ್ದಾಗ ಒಂದು ನಾಟಕ ಮಾಡಿದ್ದೆ. ಫಸ್ಟ್ ನನ್ನ ನಾಟಕ 4ನೇ ಕ್ಲಾಸ್ ಇದ್ದಾಗ. ಅದಾದಮೇಲೆ ರಂಗಭೂಮಿ ಕಡೆ ಒಲವಿತ್ತು. ಕಾಲೇಜ್ ಹೋಗ್ಬೇಕಾರೆ ಏನು ಮಾಡ್ತಿದ್ವಿ ನಾವು, ಬರೀ ನಾಟಕ ಆಡ್ತಿದ್ವಿ. ಊರಾಗ ಎಲ್ಲರೂ ಬೈತಿದ್ರು, ನೀವು ಕಲಿತಿರೋ ಬರೀ ನಾಟಕ ಆಡ್ತಿರೋ ಅಂಥೇಳಿ. ಹಿಂಗಿರುವಾಗ ಅದೆಲ್ಲ ಆದ್ಮೇಲೆ ಬೆಂಗಳೂರಿಗೆ ವಾಪಸ್ ಬಂದಮೇಲೆ ಖಾಲಿ ಇದ್ದೆ. ಒಂದು
ಬೆಂಗಳೂರು ಕೆಲ್ಸಕ್ಕೆ ಯಾವ ಕೆಲ್ಸಕ್ಕೆ ಹೋಗಿದ್ರಿ ಬೆಂಗಳೂರು?
ಕರೆ ಹೇಳ್ತೀನಿ, ಬೆಂಗಳೂರಿಗೆ ಮನೇಲಿ ಹೇಳಿದ್ದೆ ಬೇರೆ, ನಾನು ಅಲ್ಲಿ ಹೋಗಿ ಮಾಡ್ತಾ ಇದ್ದಿದ್ದೆ ಬೇರೆ. ಅದು ಇವಾಗ ಎಲ್ಲರಿಗೂ ಗೊತ್ತಾಗೈತೆ ಬಿಡ್ರಿ. ಬೇರೆ ಏನೋ ಹೇಳಿದೆ, ಆದರೆ ನಾನು ಆ್ಯಕ್ಚುಲಿ ಹೋಗಿರೋದು ಒಂದು ಸಿನಿಮಾ ಕನಸು ಹೊತ್ಕೊಂಡು, ಅದು ಸಾಕಾರ ಆಗೈತೆ ಅಂತ ಅನ್ಕೋತೆ ನಾನು. ಯಾಕಂದ್ರೆ ಅಲ್ಲಿ ಸಿನಿಮಾ ಕನಸು ಹೊತ್ಕೊಂಡು ಹೋದೆ, ಅಲ್ಲಿ ಯಾರು ಪರಿಚಯ ಇಲ್ಲ. ಕರೆ ಹೇಳ್ತೀನಿ, ಹುಬ್ಬಳ್ಳಿ ರೈಲ್ವೆ ಸ್ಟೇಷನ್ ಇದು 50 49ನ ಎಷ್ಟೋಯ್ತು ಅವಾಗ ಪ್ಯಾಸೆಂಜರ್ ಟ್ರೈನು 5:20ಕ್ಕೆ ಬಿಡ್ತಿತ್ತು. ಆ ಟ್ರೈನ್ಗೆ ಹೋದೆ, ಬೀಳದೆ, ಎಲ್ಲಿ ಹೋಗ್ಬೇಕಂತ ಗೊತ್ತಿಲ್ಲ. ನಾನು ಸುಮ್ಮನೆ ಹೋಟ್ಲು ಅಲ್ಲಿ ಇಲ್ಲಿ ಕೇಳ್ಕೊಂಡು ಹೋದೆ ಕೆಲಸ. ಆದ್ರೆ ಮೊದಲು ಹೋಟ್ಲಲ್ಲಿ ಮಾಡಿದ ಎಕ್ಸ್ಪೀರಿಯನ್ಸ್ ಅಲ್ಲ, ಚೂರು ಅದೊಂದು ಧೈರ್ಯ ಇತ್ತು. ಎಲ್ಲಿ ಹೋಟ್ಲ್ನಾಗ ಕೇಳಿದ್ರೆ ಯಾರಾದ್ರೂ ಕೊಟ್ಟ ಕೊಡ್ತಾರೆ, ಒಂದು ಬಿಟ್ಟು ನಾಲ್ಕು ಹೋಟೆಲ್ ಕೇಳಿದ್ರೆ ಅಂತ.
ಅಂದ್ರೆ ಮೊದಲು ಕೆಲಸ ಮಾಡಿದ್ರಿ ನೀವು ಇಲ್ಲಿರ್ತಾಗ್ರಿ?
ಹಾಂ, ಇಲ್ಲಿರುವಾಗಲೇ ಹೆಂಗೆ ಮಾಡ್ತಿದ್ದಾರೆ, ಈಗ 8ನೇ ರಜೆ ಕೊಡ್ತಾರೆ ಅನ್ಕೋರಿ, ರಜೆ ಒಂದು ತಿಂಗಳಿದ್ರು ಸಾಕು, 2 ತಿಂಗಳಿದ್ರೆ ಸಾಕು, ಕೆಲ್ಸಕ್ಕೆ ಹೋಗ್ಬಿಡ್ತಿದ್ದೆ. ಇಲ್ಲಿ ಕಲಘಟಗಿ ಕೃಷ್ಣಭವನ ಅಂತ ಹೋಟ್ಲಿತ್ತು. ಫಸ್ಟ್ ನಾ ಅಲ್ಲಿ ಹೋಗಿದ್ದೆ, 500 ರೂಪಾಯಿ ಕೊಡ್ತಿದ್ರು ನನಗೆ ತಿಂಗಳಿಗೆ. ಏನು ಫಸ್ಟಿಗೆ ಅಂದಾಗ ಏನು ನಮಗೇನು ಸಪ್ಲೈಯರ್ನು ಕೊಡಲ್ಲ, ಹೋಗಿ ಗ್ಲಾಸ್ ತೊಳಿಬೇಕು, ತೆಗಿಬೇಕು, ಅದೇ ಕೆಲಸ, ಅದೇ ಕಾಮನ್. ಅದೆಲ್ಲ ಮಾಡ್ಕೊಂಡು ಅದು ಒಂದು ರೂಢಿ ಇತ್ತು. ಡಿಗ್ರಿ ಮುಗಿದ್ಮೇಲೆ ಅಲ್ಲಿ ಹೋದೆ. ಎಲ್ಲಿ ಕೆಲಸ ಮಾಡಿದೆ ಅಂದ್ರೆ, ನಾನು ಒಬ್ಬ ಡಿಗ್ರಿ ಆಗಿದ್ದರು ಲಾಡ್ಜಲ್ಲಿ ಕೆಲಸ ಮಾಡಿದೆ ನಾನು.
ಓಕೆ.
ಲಾಡ್ಜಲ್ಲಿ ಯಾಕಂದ್ರೆ ಅನ್ಕೋರಿ, ನನಗೆ ಅಲ್ಲಿ ಯಾವುದು ಕೆಲಸ ಗೊತ್ತಿಲ್ಲ. ಇನ್ನು ಬೈ ಚಾನ್ಸ್ ನೀವು ಯಾವ್ದಾದ್ರು ಕಂಪ್ನಿಗೆ ಮಾಡ್ಬೋದಿತ್ತು, ರೂಮ್ ಮಾಡಬೇಕಲ್ಲ, ರೂಮ್ ಬಾಡಿಗೆ ಕಟ್ಟೋದು ಹೇಳ್ರಿ, ಹೊಸದಾಗಿ ನೀವು ಏನು ಗೊತ್ತಿಲ್ಲ, ಅಲ್ಲಿ ಪರಿಚಯದವ್ರು ಇಲ್ಲ ಅಂದ್ರೆ ಕಷ್ಟ ಆಯ್ತು. ಲಾಡ್ಜಿಗೆ ಯಾಕೆ ಮಾಡಿದೆ ಅಂದ್ರೆ, ನನಗೆ ಇರಾಕ್ ಜಾಗ ಸಿಗ್ತತಿ, ನೈಟ್ ಶಿಫ್ಟ್ ಡ್ಯೂಟಿ ಸಿಗ್ತತಿ, ಡೇ ಟೈಮ್ ಬೇಕಾದ್ ಮಾಡ್ಕೊರಲ್ಲ ನೀವು. ಹಿಂಗೆ ನಾನು ಏನು ಮಾಡಿದೆ, ನೈಟ್ ಶಿಫ್ಟ್ ಮಾಡ್ತಿದ್ದೆ. ಇರೋಕೆ ಜಾಗ ಇರ್ತಿತ್ತು, ಟಿಪ್ಸು ಅದು ಇದು ಅಂತೇಳಿ ಕೈ ತುಂಬ ದುಡ್ಡು ಬರ್ತಿತ್ತು. ಡೇ ಟೈಮ್ ಏನು ಮಾಡ್ತಿದ್ದೆ, ಶೂಟಿಂಗ್ ಗೀಟಿಂಗ್ ಫೋಟೋ ಶೂಟ್ ಅದು ಇದು ಅಂತ ಹೋಗ್ತಿದ್ವಿ, ಅಲಿತಿದ್ವಿ. ನಿಜ ಹೇಳ್ತೀನಿ, ಫೋಟೋ ಹೊಡ್ಕೊಂಡು ಭಾಳ ಅಲಿತಿದ್ವಿ. ಲಾಸ್ಟಿಗೆ ಜೂನಿಯರ್ ಆರ್ಟಿಸ್ಟಾಗಿ ಹೋದ್ವಿ ಸುಮಾರು ಕಡೆ. ಆಮೇಲೆ ಅನಿಸ್ತು, ಇದು ನಾವು ಬರೀ ಆರ್ಟಿಸ್ಟ್ ಆಗ್ಬೇಕು ಅಂದ್ಕೊಂಡು ಭಾಳ ಕಷ್ಟ ಐತಿ. ಕೆಲವೊಬ್ರು ಹೇಳಿದ್ರಲ್ಲಿ, ಮಗ ನೀನು 10 ವರ್ಷ ಅಲ್ಲ, 20 ವರ್ಷ ಹಿಂಗೆ ಜೂನಿಯರ್ ಆಗೇ ಹೋಗ್ತೀಯಾ, ಏನಾರು ಕೆಲಸ ಕಲ್ಕೋ ಅಂತ ಹೇಳಿದಾಗ ಕ್ಯಾಮ್ರಾ ಅವ್ರು ಕಲ್ಕೊಂಡ್ವಿ. ಸತ್ಯ ಹೆಗಡೆ ಅವರು ಅಂತ ನಿಮ್ಗೆ ಗೊತ್ತಿರ್ಬೋದು, ಟಾಪ್ ಕ್ಯಾಮ್ರಾಮನ್ ಅವರು, ನಮ್ಮ ದೊಡ್ಡ ಮನೆ ಹುಡುಗ, ನಮ್ಮೂರು ಮಂದರು ಸುಮಾರು ಅವರು ಟಾಪ್ ಕ್ಯಾಮ್ರಾಮನ್ ಅವರು. ಅವರ ಒಂದು ಟೀಮಲ್ಲಿ ನಾನು ಜಾಯ್ನ್ ಆದೆ. ಅಬ್ಬಯ್ಯನಾಡು ಸ್ಟುಡಿಯೋದಲ್ಲೇ ನಮಗೆ ರೂಮ್ ಕೊಡ್ತಿದ್ರು. ಅಲ್ಲಿಂದ ಶುರು ಆಯ್ತು ನಂದು ಒಳ್ಳೆ ಟೆಕ್ನಿಷಿಯನ್. ಅಂದರೆ ಗೋಪ್ರೋ ಇವೆಲ್ಲ, ಕೆಲವೊಂದು ಹೆಲಿಕ್ಯಾಮು, ಓಸ್ಮೋ ಇವೆಲ್ಲ ಕ್ಯಾಮ್ರಾ ಆಪ್ರೇಟ್ ಮಾಡೋಕೆ ಕಲಿತೆ.
ಸಿನಿಮಾಕ್ಕೆ ಹೋಗ್ತಾ ಇದ್ದೆ. ಅಂದರೆ ಇವಾಗ ನಮ್ಮ ಪುನೀತ್ ರಾಜ್ಕುಮಾರ್ ಅವ್ರು ದೊಡ್ಡ ಮನೆ ಹುಡುಗ ಆಗಿರ್ಬೋದು, ಚಕ್ರವ್ಯೂಹ, ಕೋಟಿಗುಬ್ಬ 2, ಜಿಗರ್ ತಂಡ, ಸುಮಾರು ದೊಡ್ಡ ದೊಡ್ಡ ಮೂರು ಮೂವಿಗೆ ಕ್ಯಾಮ್ರಾ ವರ್ಕ್ ಹೋಗ್ತಿದ್ದೆ. ಅಂದ್ರೆ ಮೇನ್ ಕ್ಯಾಮ್ರಾಮನ್ ಅಲ್ಲ, ಮೇನ್ ಒಬ್ರು ಕ್ಯಾಮ್ರಾಮನ್ ಇರ್ತಿದ್ರು, ಅವ್ರ ಜೊತೆ ನಾವು ಅಸಿಸ್ಟೆಂಟಾಗಿ ಹೋಗ್ತಿದ್ವಿ. ಅಂದ್ರೆ ನಮಗೊಂದು ಸಪ್ರೇಟ್ ಈಗ ಒಂದು ಗೋಪ್ರೋ ಕ್ಯಾಮ್ರಾ ಯೂಸ್ ಮಾಡಬೇಕು, ಅದು ಗೋಪ್ರದ ಅದನ್ನಷ್ಟೇ ನಾವು ಮಾಡಬೇಕು. ಈಗ ಡ್ರೋನ್ ತೊಗೊಂಡು ಅದನ್ನಷ್ಟೇ ನಾವು ಮಾಡಬೇಕು. ಆ ರೀತಿ ಹೋಗ್ತಾ ಇದ್ವಿ. ಆವಾಗ ನನಗೆ ಸ್ವಲ್ಪ ಒಳ್ಳೆ ಟೀಮ್ಗಳು ಪರಿಚಯ ಆದವು. ಮತ್ತು ಒಂದು ಕೆಂಗುಲಾಬಿ, ಇಲ್ಲಿ ಕೆಂಗುಲಾಬಿ ಅಂತೇಳಿ ಮೂವಿ ಅದು ಅವಾರ್ಡ್ ಬಂತು ಅದಕ್ಕೆ. ನಮ್ಮ ಬಾಗಲಕೋಟೆ ಘನಶ್ಯಾಮ ಬಾಂಡಿಗೆ ಅವರು ಪ್ರೊಡ್ಯೂಸರ್ ಅದಕ್ಕೆ. ಅವ್ರಿಗೆ ನಮ್ಮಣ್ಣ ಪರಿಚಯ. ಅವ್ನು ನಮ್ಮಣ್ಣ ಹೇಳ್ದೆ, ನಮ್ಮ ತಮ್ಮನೂ ಏನೋ ಬೆಂಗಳೂರಾಗ ಭಾಳ ಭಾಳ ಗುದ್ದಾಡ್ತಾನೆ ರೀ, ಅದು ಮಾಡ್ಬೇಕು ಇದು ಮಾಡ್ಬೇಕು ಅಂತ, ನಿಮ್ಗೆ ಮೂವಿ ಮಾಡತ್ತಿರಲ್ಲ ಒಂದು ಚಾನ್ಸ್ ಕೊಡ್ರಿ ಅಂದಾಗ ಅವರು ಡೈರೆಕ್ಟ್ರಿಗೆ ಭೇಟಿಯಾಗು ಜಗದೀಶ್ ಅಂತೇಳಿ, ಶ್ರೀಧರ್ ಗಡದ ಅಂತೇಳಿ ಗಜೇಂದ್ರ ಗಡದವರು ಡೈರೆಕ್ಟ್ರು, ಶ್ರೀಧರ್ ಜಾವೂರ್ ಸಾರಿ, ಅವ್ರಿಗೆ ಭೇಟಿಯಾಗಕ್ಕೆ ಕೇಳಿದ್ರು. ಅವ್ರು ಒಂದು ಕೊಟ್ಟರು, ಅದರಲ್ಲಿ ಕ್ಯಾರೆಕ್ಟರ್ ಕೊಟ್ಟರು, ವಿಲನ್ ಕ್ಯಾರೆಕ್ಟ್ರು. ಆ ಸಿನಿಮಾ ರಿಲೀಸ್ ಆಯ್ತು, ನಾ ಇಲ್ಲಿವರೆಗೂ ನೋಡಿಲ್ಲ. ಆದರೆ ಗದಗಲ್ಲಿ ಅಷ್ಟೇ ರಿಲೀಸ್ ಆಯ್ತು, ಅದು ಹುಬ್ಳಿ ರಿಲೀಸ್ ಮಾಡಲಿಲ್ಲ. ಅವಾರ್ಡ್ ಮೂವಿ ಅದು, ಆರ್ಟ್ ಮೂವಿ, ಕಮರ್ಷಿಯಲ್ ಮೂವಿ ಎಲ್ಲ. ಅದಾದಮೇಲೆ ಜೊತೆಯಾಗಿರೋ ಅಂತೇಳಿ ಒಂದು ಮೂವಿ ಮಾಡಿದೆ, ಅದು ಈಗ ಅದು ರಿಲೀಸ್ ಆಯಿತು. ಯಾಕಂದ್ರೆ ಈಗ ಸದ್ಯಕ್ಕಂತೂ ಗೊತ್ತು ನಿಮಗೆ ಸಿನಿಮಾ ಇಂಡಸ್ಟ್ರಿ ಯಾವ ರೀತಿ ಇದೆ ಅಂತ. ಈಗ ರೀಸೆಂಟಾಗಿ ಅಂದರೆ ಈ ಕೆಲವೊಬ್ರು ನಮ್ಮ ಆಡಿಯನ್ಸ್ ಕೇಳ್ತಿರ್ತಾರೆ, ಉಡಾಳ್ ಮೆಂಬರ್ ಯಾಕೆ ಹಾಕ್ತಾ ಇಲ್ಲ ಅಂತ. ಅದಕ್ಕೆ ಕಾರಣನೂ ಇಲ್ಲೇ ಹೇಳ್ಬಿಡ್ತೇನೆ ನಾನು.
ಅದನ್ನ ಕೇಳಾವಿದ್ದೆ ರೀ ನಾನು. ಜನ ನಿಮ್ಗೆ ಬೈತಾರೆ ಒಂದೇ ವಿಷಯಕ್ಕಾಗಿ ವಿಡಿಯೋ ಹಾಕಂಗಿಲ್ಲ ಅಂತೇಳಿ.
ಕರೆ ಕರೆ ನೀವೆಲ್ಲ ಕುತ್ಕೊಂಡು ಅಲ್ಲಿ ಹೋಗಿ ಇಂಟರ್ವ್ಯೂ ಎಲ್ಲ ಮಾಡಕ್ಕೆ ಟೈಮ್ ಇರ್ತೈತಪ್ಪ ನಿನಗೆ, ಉಡಾಳ್ ಮೆಂಬರ್ ಹಾಕಕ್ಕಾಗಿಲ್ಲ ಅಂತ ಅಂತಿರ್ತಾರೋ. ಅದನ್ನ ಕಾರಣ ಇಲ್ಲೇ ಹೇಳ್ಬಿಡ್ತೇನೆ.
ಯಾಕಂದ್ರೆ ಕಮೆಂಟ್ಸ್ ಎಲ್ಲ ನೋಡಿದೇನ್ರಿ ನಿಮ್ಗೆ, ವಿಡಿಯೋನ ಹಾಕಂಗಿಲ್ಲ ನೀವು ಲಘು ಲಘು ಅಂತೇಳಿ ಬೈತಿರ್ತಾರೆ ಜನ ನಿಮ್ಗೆ.
ಕರೆ, ಹೌದ್ರಿ, ಬೈತಿರ್ತ ಕರೆ. ಅದರ ಕಾರಣ ಹೇಳ್ಬಿಡ್ತೇನೆ ನೋಡ್ರಿ. 3 ತಿಂಗಳಿಂದ ಒಂದು ಸಿನಿಮಾದಾಗ ಇದಾಗಿದ್ದಾರೆ.
ಹೌದು,
ಅಂದ್ರೆ ಒಂದು ಸಿನಿಮಾ ಅದೇನೋ ನನ್ನ ಅದೃಷ್ಟ ಅನ್ಬೋದು, ರೈತನ ಮಕ್ಕಳಿಗೆ ಹೆಣ್ಣು ಕೊಡಿ ಅನ್ನೋ ಒಂದು ಟೈಟ್ಲ್ ಸಿನಿಮಾ ಹೆಸರು. ಬಹುಶಃ ಅದೇ ಫಿಕ್ಸ್ ಆಗ್ಬೋದು, ಇಲ್ಲ ಚೇಂಜ್ ಆಗ್ಬೋದು. ಈ ಸದ್ಯಕ್ಕೆ ಅದನ್ನ ಇಟ್ಕೊಂಡ್ರು. 3 ತಿಂಗಳ ಆ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದೆ, ಲೀಡ್ ರೋಲ್ ಅಂದೆ. ಹಿಂಗಾಗಿ ಹ್ಞೂ ರೀ, ಹಾಂ, ಫಸ್ಟ್ ಟೈಮ್ ರೀ, ಫಸ್ಟ್ ಟೈಮ್.
ಒಟ್ಟು ಹೀರೋ ಆಗಿ ಬರಾಕ್ತೀರಿ. ಫಸ್ಟ್ ಟೈಮ್ ರೀ ನೀವು ಹೀರೋ ಆಗಿ? ಓಕೆ
ಅದು ನಾನು ಅನ್ಕೊಂಡಿದ್ದಿಲ್ಲ, ಕನಸಿತ್ತು. ಬಟ್ ಆಮೇಲೆ ಫಸ್ಟ್ಗಿತ್ತು. ಆಮೇಲೆ ನಾನು ಬರ್ಬರ್ತಾ ಜರ್ನಿಯಲ್ಲಿ ಆ ಹೋಪ್ ಇಟ್ಬಿಟ್ಟೆ, ಆಗಲ್ಲ ನಮ್ಮಂಥವ್ರಿಗೆ ಇವೆಲ್ಲ ಆಗದೇ ಇಲ್ಲ, ಅದೆಲ್ಲ ಸುಮ್ಮನೆ ನಾವು ಯಾವುದೋ ಕನಸು ಕಟ್ಕೊಂಡು ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ತಾ ಇದ್ವಿ. ಸುಮ್ಮನೆ ಯಾವ್ದೋ ಟೆಕ್ನಿಷಿಯನು ಇಲ್ಲ ಸಣ್ಣ ಪುಟ್ಟ ಪಾತ್ರ ಮಾಡ್ಕೊಂಡು ಹೋಗೋದು ಫಿಕ್ಸ್ ಆಗಿಬಿಟ್ಟಿದ್ದೆ ನಾನು. ಆಮೇಲೆ ಯೂಟ್ಯೂಬ್ ಬಂದಮೇಲೆ ಸಾಕು ಬಿಡು, ನನಗೆ ಇಷ್ಟು ಇದು ಜನರ ಪ್ರೀತಿ ಕೊಟ್ಟಿದ್ದಲ್ಲ, ಇದು ಯಾವ ಸಿನಿಮಾಗಳಿಗಿಂತನೂ ಕಡಿಮೆ ಅಲ್ಲ. ಯಾಕಂದರೆ ಯೂಟ್ಯೂಬ್ ನೋಡ್ರಿ, ಇವತ್ತು ಎಷ್ಟೋ ಜನರ ಲೈಫ್ ಯೂಟ್ಯೂಬಿಂದ ಬದಲಿ ಆಗೈತೆ.
ಓಕೆ.
ಅದ್ರಾಗ ನಾನು ಒಬ್ಬ ಅಷ್ಟ, ಸುಮಾರು ನನ್ನ ಹತ್ರ ಸಾವಿರಾರು ಜನ ಅದಾರ, ಅದ್ರಾಗ ನಾನು.
ಉತ್ತರ ಕರ್ನಾಟಕದ ಎಷ್ಟೋ ಕಲಾವಿದ್ರಿ ಇಂಡಸ್ಟ್ರಿ ಮೂಟ ರೀಚ್ ಆಗ್ತಿರ್ಲಿಲ್ಲ ರೀ ಕಲಾವಿದ್ರಿ ಮೊದಲ್ರಿ.
ಹೌದು ಹೌದ್ರಿ,
ಯೂಟ್ಯೂಬ್ ಬಂದಾಗಿಂದ ಎಲ್ಲರೂ ಬೆಳಕಿಗೆ ಬರಾಕ್ತಾರೆ.
ಖರೆ. ಯೂಟ್ಯೂಬ್ ಬಂದ್ಮೇಲಂತೂ ಕಲೆ ಯಾರಪ್ಪನ ಸುತ್ತ ಅನ್ನೋ ಇದನ್ನ ಅಲ್ರಿ, ಯಾರಪ್ಪನ ಸೊತ್ತಲ್ಲ ಅದು.
ಹೌದು.
ನಿಮ್ಮಲ್ಲಿ ಟ್ಯಾಲೆಂಟ್ ಇತ್ತಾ ನೀವು 100% ಬೆಳೀತೀರಿ. ಹಿಂಗಾಗಿ ನಾನು ಯೂಟ್ಯೂಬ್ಗೆ thanks ಹೇಳ್ಬಿಡ್ತೇನೆ. ಅದರಿಂದ ನಮ್ಮ ಜರ್ನಿ ಜೀವನ ಬದಲಿ ಅಂತೂ ಆಗಿದ್ದಂತೂ ನಿಜ. ಆ ಸಿನಿಮಾ ಶೂಟಿಂಗ್ 3 ತಿಂಗಳು ಇದ್ದಿದ್ದಕ್ಕೆ ಲೇಟ್ ಆಯ್ತು ಅಷ್ಟು ಉಡಾಳ್ ಮೆಂಬರು. ಅದ್ರ ಜೊತೆ ನಾಟಕಗಳ ಸೀಸನ್ ನಿಮ್ಗೆ ಗೊತ್ತೈತೆ, ನಮ್ಮ ಉತ್ತರ ಕನ್ನಡ ಭಾಗದವ್ರು ನೀವು. ನಮ್ಮಲ್ಲಿ ಹೆಂಗಾಗತಿ, ಡಿಸೆಂಬರಿಂದ ಸ್ಟಾರ್ಟ್ ಆದ್ರೆ ಮಳೆ ಬೀಳೋ ಮಟ್ಟ ಪ್ರತಿಯೊಂದು ಹಳ್ಳಿ ಒಳಗೆ ನಾಟಕ ಆಗ್ತಿರ್ತಾವೆ. ಜಾತ್ರೆ ಅಂತ ಇರ್ತೈತಿ, ಇನ್ನೊಂದು ಅಂತ ಇರ್ತೈತಿ. ಇಲ್ಲ ಜಾತ್ರೆ ಇಲ್ಲ ಅಂದ್ರೂ ಕೆಲವೊಂದು ಕಡೆ ನಾಟಕನೇ ಜಾತ್ರೆ ಅನ್ನೋ ಥರ ಆಡ್ತಿರ್ತಾರೆ. ನಮ್ಮದು ಒಂದು ಟೀಮ್ ಐತ್ರಿ, ನಾಟಕ ಟೀಮ್ ಐತಿ. ಅವರೆಲ್ಲರೂ ಕೂಡ ಟ್ರೂಪ್ ಹೋಗಿ ನಾಟಕ ಆಡ್ತೀವಿ.
ಅದರಲ್ಲಿ ನಾಟಕ ಶೂಟಿಂಗು ಮಾಡ್ತಿರ್ತೀವಿ ನಾವು.
ನೀವು ಡೈರೆಕ್ಟ್ ಮಾಡ್ತೀರಿ ನಾಟಕ ರೀ?
ಹಾಂ, ಕೆಲವೊಂದು ನಾಟಕಗಳು ನಾನು ಡೈರೆಕ್ಷನ್ ಮಾಡ್ತೀನಿ.
ಓಕೆ
ಮತ್ತು ಬೇರೆದವ್ರ ಡೈರೆಕ್ಷನಲ್ಲಿ ಹೋಗ್ತೇನೆ. ನಾಟಕ ಅಂತ ಬಂದಾಗ ರೀ ನಮ್ದು ಹೆಂಗಿದೆ ಅಂದರೆ, ಈ ಕಡೆ ಟೋಟಲ್ ರಂಗಭೂಮಿನ ಒಂದು ಕುಟುಂಬ ಇದ್ದಂಗೆ ಐತ್ರಿ. ಒಂದು ಮಾತು ಹೇಳ್ತೀನಿ ನಿಮಗೆ, ಈಗಿನ ಸದ್ಯದ ಪರಿಸ್ಥಿತಿ ನೋಡಿದ್ರೆ ಈ ಸಿನಿಮಾ ಇಂಡಸ್ಟ್ರಿಗಿಂತ ನಮ್ಮ ಗ್ರಾಮೀಣ ರಂಗಭೂಮಿ ಭಾಳ ಇದು ವ್ಯವಹಾರ ಭಾಳ ಆಗ್ತತೆ ಅನ್ಸತ್ರಿ ನನಗೆ. ಟ್ರಾನ್ಸಾಕ್ಷನ್ ಅಂದ್ರೆ ವ್ಯವಹಾರಿಕವಾಗಿ ಭಾಳ ಮುಂದೈತೆ ಅನ್ಸತ್ರಿ.
ಓಕೆ,
ಯಾಕಂದ್ರೆ ನೋಡ್ರಿ, ಹೌದು ಕಮರ್ಷಿಯಲ್ ರೀ.
ಅಂದ್ರೆ ಕಮರ್ಷಿಯಲಿ. ಓಕೆ,
ಇವಾಗ ಸಿನಿಮಾ ಇಂಡಸ್ಟ್ರಿಲಿ ಈಗ ಸದ್ಯದ ಮಟ್ಟಿಗೆ ಅಂದ್ರೆ ಏನಾಗುತ್ತೆ, ಅಲ್ಲಿ ಲಾಸ್ ಭಾಳ ಆಗುತ್ತೆ. ಎಷ್ಟೋ ಜನ ಸಿನಿಮಾ ಮಾಡಿ ಹಂಗಾಯ್ತು ಹಿಂಗಾಯ್ತು, ಬಟ್ ಇಲ್ಲಿ ಹಂಗಾಗ್ತಾ ಇಲ್ರಿ. ಎಷ್ಟು ಸುಮಾರು ಜನ ಕಲಾವಿದರು ಡೈಲಿ ಬ್ಯುಸಿ ಇರ್ತಾರೆ, ರಂಗಭೂಮಿ ಕಲಾವಿದ. ಈಗ ಸಿನಿಮಾದವ್ರು ಹಂಗಲ್ಲ, ಅಯ್ಯೋ ನನಗೆ ಸಿನಿಮಾನೇ ಬರ್ತಾ ಇಲ್ಲ, ನಾ ಬ್ಯುಸಿ, ಈಗ ಯಾವ ಕೆಲಸನೇ ಇಲ್ಲ, ನಮ್ಮ ಮನೇಲಿ ಕೂತ್ಬಿಟ್ಟಿದ್ದೀನಿ ಅಂತ ಹೇಳ್ತಿರ್ತಾರೆ. ಬಟ್ ರಂಗಭೂಮಿ ಕಲಾವಿದ್ರು ಹಂಗಲ್ಲ. ನಾವು ಫೋನ್ ಮಾಡಿದ್ರೆ ಇಲ್ಲ ನಾ ಆ ಡೇಟ್ ನಾನು ಬ್ಯುಸಿ ಇದ್ದೀನಿ, ಬೇರೆ ಡೇಟ್ ಹೇಳು ಅನ್ನೋ ಲೆವೆಲ್ಗೆ ರಂಗಭೂಮಿ ನಮ್ಮ ಉತ್ತರ ಕನ್ನಡ ಭಾಗದಲ್ಲಿ ಕ್ರಿಯಾಶೀಲವಾಗೈತ್ರಿ. ಅದೊಂದು ಖುಷಿ ನನಗೆ.
ಬಟ್ ಈ ಎಲ್ಲೋ ಒಂದು ಕಡೆ ರಂಗಭೂಮಿ ಅಳಿಸಿ ಹೊಂಟೈತೆ ಅಂತ ಅನ್ಸಾಕ್ತಿಲ್ರಿ ನಿಮ್ಗೆ?
ಇಲ್ಲ ಇಲ್ಲ, ಕರೆ ಹೇಳ್ತೇನೆ ರೀ, ಇದನ್ನ ಭಾಳ ಜನ ಹೇಳ್ತಾರ.
ಇಲ್ಲ ಅಂತೀರಿ?
ನಾನು ಎಲ್ಲ ಕಡೆ ಹೋದಾಗ ಎಲ್ಲೋ ವೇದಿಕೆಗಳಲ್ಲಿ ಎಲ್ಲರೂ ಹೇಳ್ತಾರೆ ರಂಗಭೂಮಿ ನಶಿಸುತ್ತಿರುವ ಕಲೆ, ನಶಿಸುತ್ತಿರುವ ಕಲೆ ಅಂತ ಹೇಳ್ತಾರೆ. ಒಂದು ಮಾತು ಹೇಳ್ತೇನೆ, ಮನುಷ್ಯ ಇರುವವರೆಗೆ ಯಾವುದೇ ಕಲೆ ನಶಿಸಬಹುದು, ಬಟ್ ರಂಗಭೂಮಿ ಕಲೆ ನಶಿಸಲ್ಲ, 100% ಇದು.
ನಹಿ ಸರ್. ಓಕೆ,
ಬಟ್ ತಗ್ಗು ಇದು ಇರುತ್ತೆ, ಅಂದ್ರೆ ಒಂದು ರಸ್ತೆ ಇದ್ದಾಗ ತಗ್ಗುನು ಇರುತ್ತೆ, ಏರಿರುತ್ತೆ, ಸ್ವಲ್ಪ ಹೆಚ್ಚು ಕಡಿಮೆ ಆಗ್ಬೋದು, ಆದರೆ ನಶಿಸಲ್ಲ.
ಏಳು ತಗ್ಗಿರುತ್ತೆ. ಓಕೆ
ಈಗ ನೋಡ್ರಿ, ಈಗ 4-5 ವರ್ಷದ ಹಿಂದೆ ರಂಗಭೂಮಿ ಏನಿಲ್ಲ ಅನ್ನೋ ಥರ ಇತ್ತು, 4-5 ವರ್ಷಗಳ ಹಿಂದೆ. ಆಮೇಲೆ ಏನಾಯ್ತು ಗೊತ್ತಿಲ್ಲ, ಅದು ಸೋಷಿಯಲ್ ಮೀಡಿಯಾದಿಂದನೂ ಆಗಿರ್ಬೋದು, ಒಳ್ಳೊಳ್ಳೆ ನಟಿಯರು ಒಳ್ಳೊಳ್ಳೆ ಕಲಾವಿದರು ಬಂದು ಅವರೆಲ್ಲ ಬಂದರು ಅಂತಲೇ ಆಗಿರ್ಬೋದು. ಇವಾಗ ಉತ್ತುಂಗಕ್ಕೈತಿ ನನಗೆ ಗೊತ್ತಿರೋ ಹಾಗೆ. ಅಂದ್ರೆ ಕೆಲವೊಂದು ಭಾಗದಾಗ ಕಡಿಮೆ ಐತ್ರಿ. ಈಗ ನೋಡ್ರಿ, ನಮ್ಮ ಭಾಗದಾಗ ಈಗ ಸದ್ಯಕ್ಕೆ ಈಗ 2 ವರ್ಷ ಆಯ್ತು ನಮ್ಮ ಭಾಗ, ಅಂದ್ರೆ ನಮ್ಮ ಕಲಘಟಗಿ ಧಾರವಾಡ ಈ ಭಾಗದಲ್ಲಿ ಸ್ವಲ್ಪ ಕಡಿಮೆ ಇದಾವೆ.
ಓಕೆ,
ಹಾವೇರಿ ಭಾಗ ಜಾಸ್ತಿ ಐತಿ, ಬಾದಾಮಿ ಬಾಗಲಕೋಟೆ ಈ ಭಾಗದಾಗ ಹೆವಿ ನಾಟಕಗಳಾಗ್ತವೆ, ಕೊಪ್ಪಳ ಹಿಂಗೆ.
ಬನಶಂಕರಿ ಅದು ಜಾತ್ರೆ ಆಗೋದು ಫುಲ್ ಹಾಕಿರ್ತಾರೆ.
ಅವು ಜಾತ್ರೆದು ಅದು ಬೇರೆ ರೀ, ಅವ್ರದ್ದು ಹವ್ಯಾಸ ವೃತ್ತಿ, ಇದು ವೃತ್ತಿ ರೀ ಅವ್ರದ್ದು, ಅದು ಬೇರೆ, ಅದು ಅವ್ರದ್ದು ನಿರಂತರ ಇರುತ್ತೆ.
ಹಾಂ,
ಅದಕ್ಕಿಂತ ನಮಗೇನು ಗ್ರಾಮೀಣ ಅಮೇಚೂರ್ ಅಂತಾರೆ, ಹವ್ಯಾಸಿ ರಂಗಭೂಮಿ ಆಕ್ಟಿವ್ ಆಗ್ಬೇಕು.
ಓಕೆ ಓಕೆ.
ಅಂದ್ರೆ ಇವತ್ತು ಹಳ್ಳಿಗಳಲ್ಲಿ ಅದೇ ಊರವ್ರು ಕಲಿತು ಅದೇ ಆಡ್ತಾರಲ್ಲ, ಅದು ಎಷ್ಟು ಅದು ಸುಮಾರು ಜನಕ್ಕೆ ಊಟ ಕೊಡ್ತೈತಿ. ಒಬ್ಬ ಸ್ಟೇಜ್ನವ್ನಿಗೆ ಊಟ ಕೊಡ್ತೈತಿ, ನಟಿಯರಿಗೆ ಊಟ ಕೊಡ್ತೈತಿ, ಸಂಗೀತ ಬಳಗದವ್ರಿಗೆ ಊಟ ಕೊಡ್ತೈತಿ. ಹಿಂಗಾಗಿ ಈ ಕಲೆ ಉಳಿತೈತಿ, ಇದು ನಸಲ್ಲ ಅಷ್ಟು ಸುಲಭವಾಗಿ ನಸಕ್ಕಾಗಲ್ಲ ಇದು, ಸುಮ್ಮನೆ ಅದು ಹೇಳ್ತಾರೆ ಅಷ್ಟೇ.
ನಿಮ್ಗೆ ಯೂಟ್ಯೂಬ್ ವಿಡಿಯೋ ಮಾಡಕ್ಕೆ ಚಲೋ ಅನ್ಸೈತಿ, ಇಲ್ಲ ರಂಗಭೂಮಿ ಒಳಗೆ ನಾಟಕ ಅದು ಮಾಡಕ್ಕೆ ಚಲೋ ಅನ್ಸೈತಿ ನಿಮ್ಗೆ?
ಎರಡೂ ಇದ್ರಿ, ಯಾಕಂದ್ರೆ ನಾನು ಮನಸ್ಸಿಲ್ಲದೆ ಇದು ಮಾಡಲ್ಲ, ಎರಡೂ ನನಗೆ ಇಷ್ಟನೇ, ಎರಡೂ ನನಗೆ ಭಾಳ ಖುಷಿ ಕೊಡ್ತಾವ.
ಓಕೆ,
ಆದ್ರೆ ನನಗೆ ಫಸ್ಟ್ ಪ್ರಿಯಾರಿಟಿ ಅಂತ ಬಂದ್ರೆ ರಂಗಭೂಮಿ ನನಗೆ.
ಯಾಕಂತೀರಿ?
ಹೌದು, ಯಾಕಂದ್ರೆ ನನಗೆ ಲೈಫ್ ಕೊಟ್ಟಿದ್ದು, ನಾನು ಉಡಾಳ್ ಮೆಂಬರ್ ಮಾಡೋಕ್ಕೆ ಕಾರಣ ಆಗಿದ್ದು ರಂಗಭೂಮಿ ರೀ.
ಓಕೆ
ಯಾಕಂದ್ರೆ ನಾನು ಯೂಟ್ಯೂಬ್ಗೆ ಮೊದಲು ನಾಟಕದ ವಿಡಿಯೋ ಹಾಕ್ತಿದ್ದೆ ರೀ.
ಓಕೆ,
ನನಗೆ ಗೊತ್ತಿಲ್ಲ ಯೂಟ್ಯೂಬಿಂದ ಹಿಂಗೆ ಮಾನಿಟೈಸೇಷನ್ ಐತೆ, ಅಲ್ಲಿಂದ ಏನೋ ದುಡ್ಡು ಬರುತ್ತೆ ಅಂತೇಳಿ ಸುಮ್ಮನೆ ಹಾಕ್ತಿದ್ದೆ, ವ್ಯೂಸ್ ಆಗ್ತಿದ್ದು. ಕೆಲವ್ರು ಹೇಳೋರು ಈಗ ನಿಮ್ಮ ತೋರ್ಸಿಕ್ಕಾಗಿ, ಏ ನಿಮ್ಗೆ ಚಲೋ ಐತಲ್ರಿ ಮಾನಿಟೈಸೇಷನ್ ದುಡ್ಡು ಬರುತ್ತೆ ಹಂಗಿಲ್ಲ. ಅವಾಗ ಗೊತ್ತಿರಲಿಲ್ಲ, ಕರೆ ಹೇಳ್ತೇನೆ.
ನಿಮ್ಗೆ ಗೊತ್ತಿರಲಿಲ್ಲ ರೀ ಮೊದಲು. ಓಕೆ ಓಕೆ, ಯಾವಾಗ ರೀ ಇಸ್ವಿ ಯಾವಾಗ ರೀ ನೀವು?
2018 ಹ್ಞೂ ರೀ.
18. ಓಕೆ,
ಅವಾಗ ನಮ್ಮ ಫ್ರೆಂಡ್ ಒಬ್ಬ ಪ್ರಮೋದ ಅಂತಿದ್ದ, ಅವ್ನು ಹೇಳ್ದ, ಅವನು ಎಡಿಟಿಂಗ್ ಕಲಿಸಿದ್ದ ನನಗೆ.
ಹಾಂ ಹಾಂ,
ಅವನು ಎಡಿಟಿಂಗ್ ಗುರು ಅಂತ ಹೇಳ್ತೀನಿ. ಇವಾಗ ಬೆಂಗಳೂರು ಇಸ್ಕಾನಲ್ಲಿ ಆಗಿರ್ತಾನೆ ಅವ, ಇಸ್ಕಾನ್ದಾಗ ಇರ್ತಾನ. ಅವ ಕಲಿಸ್ತಿದ್ದ. ಅವ್ನು ಹೇಳ್ದೆ, ಎಲ್ಲಾರು ಹಿಂಗೆ ಅಂತಾರಲ್ಲ ಮರ ಯೂಟ್ಯೂಬಿಂದ ಏನಿದು ಅಂತಂದಾಗ, ಏ ತಬರ್ಲಿ ನಿಮ್ಮ ಚಾನಲ್ ನೋಡ್ತೀನಿ ಅಂತೇಳಿ ನೋಡ್ದ ಅವನು. ನೋಡಿದಾಗ, ಏ ನೀವೇನ್ರಿ ಎಲಿಜಿಬಲ್ ಅದಿರಿ ಅಂತೇಳಿ ಎಲ್ಲ ಅವನೇ ಅಪ್ಲೈ ಮಾಡ್ದ, ಎಲ್ಲ ಮಾಡ್ದ.
ಕ್ರೈಟೇರಿಯಾ ಎಲ್ಲ ಕಂಪ್ಲೀಟ್ ಆಗಿಬಿಟ್ಟಿರ್ತಾವೆ ರೀ. ಓಕೆ ಓಕೆ ಓಕೆ,
ಅವಾಗ ನನ್ನ ಹತ್ರ ಪಲ್ಸರ್ ಬೈಕ್ ಇತ್ತು 150, ಅದ್ರದ್ದು ಕಂತು ಕಟ್ಟಕ್ಕೆ ಹಾಕಿದ್ದಿಲ್ಲ 2 ತಿಂಗಳು 2000 ಚಿಲ್ಲರೆ. ಅದು ಒದ್ದಾಡ್ತಿದ್ದೆ ನಾ ಹೆಂಗಾರ ಮಾಡಿ ಕಟ್ಬೇಕಂತೇಳಿ. ಆವಾಗ ಅಂತಿದ್ದೆ ಯೂಟ್ಯೂಬ್ ಬಂದು ಫಸ್ಟ್ ಪೇಮೆಂಟ್ 7000 ಚಿಲ್ಲರೆ ಬಂತು. ಫುಲ್ ಖುಷಿಯಾಗಿ ನನಗೇನು ಅವ್ನು ಆ್ಯಕ್ಟಿವ್ ಮಾಡಿಕೊಟ್ಟಿದ್ದಲ್ಲ ನಮ್ಮ ಚಾನಲ್ ಪ್ರಮೋದು, ಅವ್ನು ಫೋನ್ ಮಾಡಿ ಒಂಥರ ಖುಷಿ ನೋಡ್ರಿ, ಯಾರಿಗೇ ಆಗಲಿ ಅದು ಒಂದು ಆ ಟೈಮ್ ಹಂಗಾಗುತ್ತೆ, ಆ ಟೈಮ್ ಖುಷಿ ಆಗ್ಬಿಡುತ್ತೆ, ಖುಷಿ.
ಫಸ್ಟ್ ಪೇಮೆಂಟ್ ಅಂದ್ರೆ ಖುಷಿನ್ ರೀ ಆ್ಯಕ್ಚುಲಿ.
ಓ ಅವ್ನು ಫೋನ್ ಹಚ್ಚಿದ್ ಮಾಡಿದೆ. ಅವಾಗ ಅಂತಿದ್ದೆ ನನ್ನ ತಿಂಗಳ ಬೈಕ್ ಕಂತು ಕಟ್ಟೋಷ್ಟು ಬಂದರೆ ಸಾಕು ಅಂತಿದ್ದೆ ನಾನು. ಬರೋಕ್ಕೆ ಶುರು ಆಯಿತು. ಆಮೇಲೆ ಏನೋ ಮಾಡಿ ಪ್ರವಾಸೋದ್ಯಮ ಇಲಾಖೆ ಸಬ್ಸಿಡಿ ಮೇಲೆ ಒಂದು ಕಾರ್ ತೊಗೊಂಡೆ, ಎಲ್ಲೋ ಬೋಡ್ರಿ ಈಗ ಐತಿ, ನೀವು ನೋಡಿದ್ರಲ್ಲ ಆ ಕಾರು. ಅದು ತಿಂಗಳಿಗೆ 13-15,000 ಚಿಲ್ಲರೆ ಕಂತಿತ್ತು. ಇದನ್ನು ಕಟ್ಟೋದು ಹೆಂಗಪ್ಪ ಆಯ್ತು, ನನ್ನ ಲೈಫ್ ಹೋಗ್ತೀನಿ, 5 ವರ್ಷ ಕಂತೈತಿ, ಈ ಕಾರ್ ದುಡಿಸ್ಬೇಕು, ಕಂತು ಮುಟ್ಟಿಸ್ಬೇಕು, ಇಷ್ಟ ನನ್ನ ಲೈಫ್ ಹೋಯ್ತು ಅಂತ ತಿಳ್ಕೊಂಡಿದ್ದೆ ನಾನು. ಆದರೂ ರಂಗಭೂಮಿ ಏನು ಮಾಡ್ತು ಅವಾಗ ಬಿಡಲಿಲ್ಲ ಅದು ನನಗೆ. ಶೂಟಿಂಗಿಗೆ ಅಂದರೆ ಏನಾಗುತ್ತೆ ರೀ, ನನಗೆ ಶೂಟಿಂಗಿಗೆ ಕರೀತಾರೆ ನನ್ನ, ನಾಟಕ ನಮ್ಮ ಶೂಟಿಂಗ್ ಮಾಡಿಕೊಡಿ ಅಂತ.
ಓಕೆ.
ಅವ್ರು ಸ್ವಲ್ಪ ಪೇಮೆಂಟ್ ಮಾಡ್ತಾರೆ ನನಗೆ, ಮತ್ತು ಅದೇ ವಿಡಿಯೋಗಳನ್ನ ನಿಮ್ಮ ಯೂಟ್ಯೂಬಲ್ಲಿ ಹಾಕಿ ಅಂತ ಕೊಡ್ತಾರೆ ನನಗೆ.
ಹ್ಞೂ.
ಅಲ್ಲೇನಾಗುತ್ತೆ, ನನಗೆ ಅವ್ರು ಕೊಟ್ಟಿದ್ದ ಪೇಮೆಂಟ್ ಬರುತ್ತೆ, ಯೂಟ್ಯೂಬಲ್ಲಿ ಚೆನ್ನಾಗಿ ವ್ಯೂಸ್ ಆದರೆ ಅಲ್ಲಿಂದನೂ ಬರುತ್ತೆ, ಅದು ಪ್ಲಸ್ ಆಗಿಬಿಡ್ತು. ನಾನು ಅಂತಿದ್ದೆ ನಮ್ಮ ಗೆಳೆಯ ಟೀಮ್ಗೆಲ್ಲ, ಇದು ಕಾರಿಗೆ ಕಂತು ಕಟ್ಟೋಷ್ಟು ದುಡ್ಡು ಬಂದುಬಿಟ್ರೆ ಯೂಟ್ಯೂಬಿಂದ ನಾನು ಹಿಡಿದವ್ರು ಯಾರಿಲ್ಲ ಅಂತಿದ್ದೆ. ಅದು ಆಯಿತು, ಅದಾಯಿತು. ಆಮೇಲೆ ಕೊರೋನಾ ಟೈಮಲ್ಲಿ ಏನೋ ರಿಯಲ್ ಆಗಿ ಪಾರ್ಟಿ ಮಾಡ್ತಾಯಿದ್ವಿ, ಅದನ್ನೇ ಶೂಟ್ ಮಾಡಿ ಹಾಕಿದೆ. ನಮ್ಮ ಗೋಕುಲ್ ಅಂತೇಳಿ ಫಸ್ಟ್ ಮೆಂಬರ್ ರೀ, ಉಡಾಳ್ ಮೆಂಬರ್ ಹುಟ್ಟಕಾರ ಅವನ ರೀ ಫಸ್ಟ್ ಮೆಂಬರ್ ಗೋಕುಲ್, ಯಲ್ಲಪ್ಪ ಗೋಕುಲ್ ಅಂತೇಳಿ, ಅವ್ನು ಗೋಕುಲ್ ರಾಜ್ ಅಂತ ಕರೀತಾರೆ.
ಓಕೆ ಓಕೆ.
ಅವ ಪಾರ್ಟಿ ಮಾಡೋ ಅಂದಾಗ ಆಯ್ತು ಅಂತೇಳಿ ಇಲ್ಲೇ ಇಲ್ಲೊಂದು ನಮ್ಮ ಹೊಲ ಐತ್ರಿ ಇಲ್ಲೇ, ಅದ್ರ ಬಾಜು ಶೆಡ್ ಐತಿ, ಅಲ್ಲಿ ರಿಯಲ್ ಪಾರ್ಟಿ ಮಾಡಿದ್ವಿ ನಾವು.
ಹ್ಞೂ.
ನಾವು ಹೆಂಗಾದ್ರೂ ಕ್ಯಾಮ್ರಾ ವರ್ಕ್ ಎಲ್ಲ ಗೊತ್ತಿತ್ತಲ್ಲ, ರಿಯಲ್ ಪಾರ್ಟಿನ ಹಾಗೆ ಏನು ಮಾಡೋದು, ಅದನ್ನೇ ಸ್ವಲ್ಪ ಶೂಟ್ ಮಾಡಿ ಏನಾರ ಸ್ವಲ್ಪ ಚೂರು ಸ್ಕ್ರಿಪ್ಟ್ ಮಾಡಿ ಮಾಡೋಣ ಅಂತೇಳಿ ಹಾಗೆ ಅದನ್ನು ಶೂಟ್ ಮಾಡಿ ಎಡಿಟಿಂಗ್ ಮಾಡಿ ಹಾಕಿದ್ವಿ. ಅದು ವ್ಯೂಸ್ ಸಿಕ್ಕಾಪಟ್ಟೆ ಆಗತ್ ಬಿಡುತ್ತೆ, ನಾವು ನಿರೀಕ್ಷೆ ಮಾಡಿಲ್ಲ, ಕರೆ ಹೇಳ್ತೇನೆ ರೀ.
ನಿರೀಕ್ಷೆಗೂ ಮೀರಿ ವ್ಯೂಸ್ ಹೋಗುತ್ತೆ ಹೋತ್ರಿ ಅದು.
ಆ ವ್ಯೂಸ್ ಅಂದ್ಕೂಡ್ಲೆ ನಾವು ಫೋನ್ ಮಾಡಿದ್ವಿ, ಏ ಈ ಪರಿ ಹೊಂಟತ್ತಿದ್ ಬಾ ಇಲ್ಲಿ ಭೇಟಿ ಆಗೋಣ ಅಂತೇಳಿ ತಡಸ್ಕತ್ರ ಕುಡಿದ್ವಿ, ಇಬ್ರು ಕೂತ್ಕೊಂಡ್ವಿ, ಚಾ ಕುಡ್ಕೊಂತ ಕೂತ, ಏ ನೋಡಿಲ್ಲ ಮತ್ತೆ 5,000 ವ್ಯೂಸ್ 10 ನಿಮಿಷಕ್ಕೆ. ಅವಾಗ ಅವ ಹೇಳ್ದ, ಜಗ್ಗಿ ಇದು 2 ಎಪಿಸೋಡ್ ಐತಿ ಉಡಾಳ್ ಮೆಂಬರ್ ಅಂತೇಳಿ, 2 ಎಪಿಸೋಡ್ ಮಾಡೋಣ ಅಂತಂದ.
ಉಡಾ ಮೆಂಬರ್ ಹುಟ್ಕೊಂಡಿದ್ದವ ಅಲ್ಲಿಂದ ರೀ.
ಹಾಂ, ಇದು ಟೈಟಲ್ಲು ಪ್ಲಸ್ ಆ ಕತೆ ಮಾಡ್ಬೇಕಂತಿದ್ದು ಪ್ಲ್ಯಾನ್ ಬಂದಿದ್ದು ಗೋಕುಲ್ ರಾಜ್ ರೀ.
ಓಕೆ ಓಕೆ.
ಆಮೇಲೆ 2 ಎಪಿಸೋಡ್ ಅಂತ ಹೇಳ್ದ ಅವನು. ಆಯ್ತು ಅಂತೇಳಿ 2 ಎಪಿಸೋಡ್ ಮಾಡಿದ್ವಿ. ಆಮೇಲೆ ಬೇಡ ನಾನು ಅಂದೆ, ಇದನ್ನು ಬಿಡೋದು ಬೇಡ, ಜನ ಇಷ್ಟಪಡತ್ರ ಎಳೆದು ಬಿಡು ಇದನ್ನ ಎಷ್ಟಾಗುತ್ತೆ ಅಂತೇಳಿ. ಆಮೇಲೆ ಅವನು ಸ್ವಲ್ಪ ಬೇರೆ ಕಡೆ ಬ್ಯುಸಿ ಆಗಿದ್ರಿಂದ ಅವನು 15ನೇ ಎಪಿಸೋಡಿಂದ ಅವನು ಹೊರಗಡೆ ಹೋದ, ನಮ್ಮ ಮೊದಲನೇ ಮೆಂಬರ್. ಆಮೇಲೆ
ಅವ್ರೇನು ಕೆಲಸ ಮಾಡ್ತಿದ್ರಿ?
ಅವನು TV ಒಳಗಡೆ ಇದು ಮಾಡ್ತಿದ್ದಾರೆ, ಒಂದು ಬ್ಯಾಡಗಿ ಕ್ರಾಸ್ ಅಂತೇಳಿ ಒಂದು ನ್ಯೂಸ್ ಚಾನಲ್ ಬರ್ತಿತ್ತು.
ಓಕೆ
ಇದು ನ್ಯೂಸ್ ಚಾನಲ್ ಒಳಗೆ ಬ್ಯಾಡಗಿ ಕ್ರಾಸ್ ಅಂತೇಳಿ ಒಂದು ಕಾರ್ಯಕ್ರಮ ಬರ್ತಿತ್ತು, ಕಾಮಿಡಿ, ಅದ್ರೊಳಗೆ ಆ್ಯಕ್ಟ್ ಮಾಡ್ತಿದ್ದ, ಡೈರೆಕ್ಷನ್ ಮಾಡ್ತಿದ್ದ.
ಓಕೆ ಓಕೆ. ಯಾಕಂದ್ರೆ ಅವ್ರದ್ದು ಆ್ಯಕ್ಟಿಂಗ್ ಭಾಳ ಚಲೋ ಐತ್ರಿ, ನಾನು ನೋಡಿದೆ.
ಚಲೋ ಐತ್ರಿ ಅಲ್ಲ, ಒಳ್ಳೆ ಕಲಾವಿದರೆ, ಅದ್ರ ಬಗ್ಗೆ ಎರಡು ಮಾತಿಲ್ಲ.
Yes yes.
ಇವಾಗ ದೋಸ್ತಿ ಅದನ್ ಬಿಡ್ರಿ, ಇವಾಗ ಸಿಗ್ತಾನೋ, ಇವಾಗ ಅವು ನಾವು ಅವರು ನಾವು ಕೂಡಿ ಏನೋ ಒಂದೊಂದು ಕೆಲವೊಂದು ಸ್ಕ್ರಿಪ್ಟ್ ಮಾಡ್ತಿರ್ತೀವಿ, ಹಂಗಾಗ್ತಿತ್ತು.
Okay
ಅದು ಇಲ್ಲಿವರೆಗೆ ಉಡಾಳ್ ಮೆಂಬರ್ ಇಲ್ಲಿವರೆಗೆ ತಂದು ನಿಲ್ಲಿಸ್ತು. ಮತ್ತೆ ಅವರು ಹೊರಗಡೆ ಹೋದ್ಮೇಲೆ ನಾ ಯಾರನ್ನ ಹಾಕಬೇಕು ಈ ಕ್ಯಾರೆಕ್ಟರ್ಗೆ ಅಂತ ತಲೆ ಕೆಡಿಸ್ಕೊಂಡಾಗ ನನಗೆ ರಂಗಭೂಮಿಯಿಂದ ಪರಿಚಯ ಆಗಿದ್ದು ರೇವಣ್ಣ ಕನಕಿಕುಡಿ.
ಓಕೆ. ಇವ್ರು ಗೋಕಾಕ್ ಸೈಡ್ದವ್ರಿ.
ಹಾಂ, ಮೂಡ್ಲಿಗಿ ತಾಲೂಕು ಅವ್ರದ್ದು ಈಗ ಅವ್ರಿಗೆ.
ಓಕೆ. ಹ್ಞೂ. ಓಕೆ ಓಕೆ. ವಿಲನ್ ಪಾತ್ರ ಮಾಡ್ತಾರೆ ಅವ್ರು ಹೌದಿಲ್ಲ?
ಹಾಂ, ಅವ್ರು ಮೊದಲೇ ಅಂದ್ರೆ ನೋಡ್ರಿ, ನನಗೆ ಇದು ಉಡಾಳ್ ಮೆಂಬರ್ಗಿಂತ ರಂಗಭೂಮಿ ಪೂರ್ತಿ ನನಗೆ ಕಾಂಟ್ಯಾಕ್ಟ್ ಆಗಿಬಿಟ್ಟಿತ್ತು. ಆ ಕಡೆ ಬಿಜಾಪುರದಿಂದ ಹಿಡಿದು ಈ ಕಡೆ ದಾವಣಗೆರೆವರೆಗೂ ರಂಗಭೂಮಿ ಕಲಾವಿದರೆಲ್ಲ ಕಾಂಟ್ಯಾಕ್ಟಲ್ಲಿದ್ದರು.
ಓಕೆ ಓಕೆ.
ಇವತ್ತಾದರೂ ನಾನು ಏನೇ ಒಂದು ಯಾರೇ ಒಬ್ಬರು ಆರ್ಟಿಸ್ಟ್ ಕೈ ಕೊಟ್ಟರಂದಾಗೂ ನಮ್ಮ ರಂಗಭೂಮಿ ಕಲಾವಿದರಿಗೆ ಹಿಂಗಾಗಿದೆ ಅಂದ್ಕೂಡಲೇ ಎಲ್ಲಿ ಬಂದು ನಿಲ್ತಾರೆ.
ಹಿಂಗಾಗಿ ನನಗೆ ರಂಗಭೂಮಿಗೆ ಫಸ್ಟ್ ಪ್ರಿಯಾರಿಟಿ ಅಂದಿದ್ದೆ. ರೇವಣ್ಣ ಸರ್ಗೆ ಅಂದೆ, ಅಣ್ಣ ಹಿಂಗಾಗಿದೆ ಬಂದ್ ಮಾಡ್ರಿ ಅಂತೇಳಿ. ಆಯ್ತು ರೀ ಅಂತೇಳಿ ಅವ್ರು ಮಾಡಿದರು. ಆಮೇಲೆ ಅವರು ನಾಟಕಗಳು ಬಿಜಿ ಆದಾಗ ಮತ್ತೊಬ್ಬರು, ಅಂದರೆ ಇಲ್ಲಿವರೆಗೂ ನಾಲ್ಕು ಮೂರು ಮೆಂಬರ್ಗಳು ಚೇಂಜ್ ಆದ್ರೆ ಈಗ ನಾಲ್ಕನೇ ಮೆಂಬರು ಅವ್ನು ಈಗ ನಮ್ಮ ತಮ್ಮನ್ನ ಹಾಕೊಂಡ್ಬಿಟ್ಟೆ, ಮನ್ಯಾವ ಆಗ್ತಾನ, ಮಾಡಲಿ ಎಷ್ಟಾಗುತ್ತೆ ಅಂತ.